ಸ್ನೇಹಿತರೆ, ನಟಿ shobitha ಅವರನ್ನ ಕಳೆದುಕೊಂಡ ಇಡೀ ಕುಟುಂಬ ಇದೀಗ ಕಣ್ಣೀರಿನಲ್ಲಿದೆ. ಅಷ್ಟೇ ಅಲ್ಲದೆ ಇದೀಗ ಚಿತ್ರರಂಗ ಕೂಡ ಶಾಕ್ ಆಗಿದೆ. ಇದೀಗ ಯಾಕೆ ಇವರು ಸಾವನ್ನಪ್ಪಿದ್ರು ಅನ್ನೋದು ಇನ್ನೂ ಕೂಡ ಪ್ರಶ್ನೆಯಾಗಿಯೇ ಉಳಿದಿದೆ. ಆದರೆ ಅದಕ್ಕೂ ಮುನ್ನ ಸಾವಿಗೂ ಮುನ್ನ ಪ್ರೆಗ್ನೆಂಟ್ ಆಗಿದ್ರ shobitha, ಎಷ್ಟು ತಿಂಗಳ ಗರ್ಭಿಣಿಯಾಗಿದ್ರು ಅನ್ನುವ ರಹಸ್ಯ ಇದೀಗ ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ನಿಜಕ್ಕೂ shobitha ಮರಣೋತ್ತರ ಪರೀಕ್ಷೆ ಬಳಿಕ ಅಸಲಿ ಕಾರಣ ಏನ್ ಹೇಳಿದ್ದಾರೆ ವೈದ್ಯರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅವರು ಗರ್ಭಿಣಿಯಾಗಿದ್ರ, ಅವರ ಗಂಡ ಏನ್ ಹೇಳಿದ್ರು ಅಂತ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಹಾಗೆ ನಿಮಗೂ ಕೂಡ ಈ ನಟಿ ಸತ್ತಿರುವುದು ಬೇಸರ ತಂದಿದ್ದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ನಟಿ shobithashivanna ನಿಧನರಾದ ಸುದ್ದಿ ತಿಳಿದು ಎಲ್ಲರಿಗೂ ನೋವಾಗಿದೆ. ಹೈದರಾಬಾದ್ನಲ್ಲಿ ಅವರ ಪೋಸ್ಟ್ ಮಾರ್ಟಮ್ ಬಳಿಕ ವೈದ್ಯರು ನಟಿಯ ಸಾವಿಗೆ ಕಾರಣ ಏನು ಎಂಬುದನ್ನು ತಿಳಿಸಿದ್ದಾರೆ. ಆತ್ಮಹತ್ಯೆಯಿಂದಲೇ shobitha ನಿಧನರಾಗಿದ್ದಾರೆ ಎಂದು ವೈದ್ಯರು ಖಚಿತಪಡಿಸಿದ್ದಾರೆ. ಇನ್ನು shobitha ಬರೆದಿದ್ದರು ಎನ್ನಲಾದ ಸೂಸೈಡ್ ನೋಟ್ ಕೂಡ ಪೊಲೀಸರಿಗೆ ಲಭ್ಯವಾಗಿದೆ. shobitha ಅವರ ಸಂಸಾರದಲ್ಲಿ ಏನಾದರೂ ಬಿರುಕು ಮೂಡಿತ್ತಾ ಎಂಬುದನ್ನು ಕೂಡ ಪತ್ತೆ ಹಚ್ಚಲಾಗುತ್ತಿದೆ. ಇನ್ನು shobitha ಅವರ ಗಂಡ ಮಾತನಾಡಿದ್ದು, ನನ್ನ ಮತ್ತು ನನ್ನ ಹೆಂಡತಿಯ ಮಧ್ಯೆ ಯಾವುದೇ ಕಾರಣಕ್ಕೂ ಜಗಳಗಳು ನಡೆದಿಲ್ಲ. ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಅವರೇನಾದ್ರೂ ಗರ್ಭಿಣಿಯಾಗಿದ್ರಾ ಅಂತ ಕೇಳಿದ ಪ್ರಶ್ನೆಗೆ ಸುಧೀರ್ ಅವರು ಹೇಳಿದ್ದು, ಇಲ್ಲ, ಅವರು ಯಾವುದೇ ರೀತಿಯಾಗಿ ಇನ್ನೂ ಕೂಡ ಗರ್ಭಿಣಿಯಾಗಿಲ್ಲ. ಏಕೆಂದರೆ ನನ್ನ ಕೆರಿಯರ್ ಮುಖ್ಯ, ನನಗೆ ಇನ್ನೂ ಕೂಡ ನಾನು ಚೆನ್ನಾಗಿ ಬೆಳೆಯಬೇಕು ಎಂಬ ಆಸೆ ಇದೆ. ಆದ ಕಾರಣ ಈಗಲೇ ನನಗೆ ಮಗು ಬೇಡ ಅಂತ ಪ್ಲಾನಿಂಗ್ನಲ್ಲಿದ್ದೆವು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನನ್ನ ಹೆಂಡತಿಯನ್ನ ಕಳೆದುಕೊಂಡು ನಾನು ಕೂಡ ದುಃಖದಲ್ಲಿದ್ದೇನೆ. ಅವಳು ಯಾಕೆ ಆತ್ಮಹತ್ಯೆ ಮಾಡಿಕೊಂಡಳು ಅಂತ ನನಗೂ ಕೂಡ ಇನ್ನೂ ತಿಳಿದಿಲ್ಲ. ನಾನು ಒಂದು ರೂಮ್ನಲ್ಲಿ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೆ. ಅಂದರೆ ನಾನು IT ಉದ್ಯೋಗಿ, ಇಂಜಿನಿಯರ್ ಆಗಿರುವುದರಿಂದ ನನಗೆ ಕೆಲಸ ಇತ್ತು. ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದೆ. ಅವಳು ಇನ್ನೊಂದು ರೂಮಲ್ಲಿ ಹೋಗಿ ಅವಳ ಅಕ್ಕನ ಜೊತೆ ಮಾತನಾಡುತ್ತಾ ಮಲಗಿದ್ದಳು. ಅಷ್ಟೇ ನನಗೆ ಗೊತ್ತಿರುವುದು. ಬೆಳಗ್ಗೆ ಕೆಲಸದಾಕೆ ಬಂದು ಡೋರನ್ನು ಓಪನ್ ಮಾಡಿದಾಗ ಈ ರೀತಿ ಘಟನೆ ನಡೆದಿರುವುದು ನನಗೂ ಕೂಡ ಶಾಕಿಂಗ್ ವಿಚಾರ ಆಗಿದೆ ಅಂತ ಗಂಡ ಹೇಳಿದ್ದಾರೆ. ಇನ್ನು ಇನ್ನೊಂದು ಕಡೆ ಅವರ ಅತ್ತೆ ಮಾವ ಕೂಡ ಪ್ರತಿಕ್ರಿಯಿಸಿದ್ದು ಏನ್ ಹೇಳಿದ್ದಾರೆ ಅಂದ್ರೆ, kannada ಸೀರಿಯಲ್ ನಟಿ shobitha ಸಾವಿನ ಬಗ್ಗೆ ಅವರ ಮಾವ ಬುಚ್ಚಿ ರೆಡ್ಡಿ ಪ್ರತಿಕ್ರಿಯಿಸಿದ್ದಾರೆ. ಶೋಭಿತಾಳನ್ನ ನಮ್ಮ ಸ್ವಂತ ಮಗಳಂತೆ ನೋಡಿಕೊಂಡಿದ್ದು, ಆಕೆ ತಮ್ಮೊಂದಿಗೆ ಚೆನ್ನಾಗಿ ಬಾಳುತ್ತಿದ್ದರು. ಮಗ ಸುಧೀರ್ ರೆಡ್ಡಿ ಜೊತೆ ಒಳ್ಳೆ ಸಂಬಂಧ ಇಟ್ಟುಕೊಂಡಿದ್ದಳು. ಅವರ ನಡುವೆ ಯಾವುದೇ ಜಗಳ ನಡೆದಿಲ್ಲ. ಈ ರೀತಿ ನಡೆದಿರುವುದು ದುರದೃಷ್ಟಕರ ಎಂದಿದ್ದಾರೆ. ಆದರೆ ಮರಣೋತ್ತರ ಪರೀಕ್ಷೆ ವರದಿಯಲ್ಲಿ ಆಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅನ್ನೋ ಅಂಶ ತಿಳಿದು ಬಂದಿದೆ. ಆದರೆ ಇನ್ನು ಕಾದು ನೋಡಬೇಕಿದೆ, ಯಾಕೆ ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಇನ್ನೂ ಕೂಡ ಪ್ರಶ್ನೆಯಾಗಿಯೇ ಉಳಿದಿದೆ. ಇನ್ನು ಸಾವಿನ ರಹಸ್ಯಕ್ಕೆ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಏನೇ ಆಗಲಿ, ನಟಿ ಸಾವನ್ನಪ್ಪಿರುವುದು ಎಲ್ಲರಿಗೂ ಕೂಡ ಬೇಸರ ತಂದಿದೆ. ಈ ಬಗ್ಗೆ ನೀವೇನಂತೀರಾ? ಕ್ಷುಲ್ಲಕ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ಮಹಾಪಾಪ ಅಂತ ನೀವು ಕೂಡ ಅನ್ನೋದಾದ್ರೆ ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಹಾಗೆ ನಟಿಯ ಆತ್ಮಕ್ಕೆ ಶಾಂತಿ ಕೋರಿ ತಪ್ಪದೆ ರಿಪ್ ಎಂದು ಕಾಮೆಂಟ್ ಮಾಡಿ.